ಕನ್ನಡ ಸಾಹಿತ್ಯ ಪರಿಷತ್ತು ಶಿಗ್ಗಾವಿ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಶಾಲಾ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಜಾಗೃತಿ ಅಭಿಯಾನ ಮತ್ತು ವಿಶೇಷ ಉಪನ್ಯಾಸ ಹಾಗೂ ಸಾಧಕರಿಗೆ ಸನ್ಮಾನ. ಈ ಸಮಾರಂಭವನ್ನು ದಿನಾಂಕ 7-11-2025ರ ಶುಕ್ರವಾರದಂದು ನಡೆಸಲಾಯಿತು. ದಿಶಾ ಇಂಟರ್ನ್ಯಾಷನಲ್ ಸ್ಕೂಲ್ ಶಿಗ್ಗಾಂವ್ನಲ್ಲಿ ನಡೆಯಿತು. ಶಾಲಾ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಮುಖಾಂತರ ಪ್ರಾರಂಭ ಮಾಡಿ ಕಾರ್ಯಕ್ರಮದ ಸ್ವಾಗತವನ್ನ ನಿರ್ಮಲಾ ಮೇಡಂ ನಡೆಸಿಕೊಟ್ಟರು. ಪ್ರಾಸ್ತಾವಿಕ ನುಡಿ ಮಹಂತೇಶ ನಾಯಿಕೋಡ್ ಮಾತನಾಡಿದರು. ಶ್ರೀ ಸಜ್ಜೀವ್ ಈಶಾಪುರ ಉಪನ್ಯಾಸವನ್ನ ನೀಡಿದರು. ಕನ್ನಡ ಜಾಗೃತಿ ಅಭಿಯಾನದ ಮೊದಲ ಕಾರ್ಯಕ್ರಮವನ್ನು ಶ್ರೀ ಸಂಗಮೇಶ ಮತ್ತು ಬಬಲೇಶ್ವರ ಅಧ್ಯಕ್ಷರು ಮತ್ತು ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಧಾರವಾಡದವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶ್ರೀ ರಾಘವೇಂದ್ರ ಬೇವಿನಮರದ, ಕಾರ್ಯದರ್ಶಿ, ಮಾತೋಶ್ರೀ ಮಲ್ಲಮ್ಮ ಬೇವಿನಮರದ ಟ್ರಸ್ಟ್ ರಿಜಿಸ್ಟರ್ಡ್ ಶಿಗ್ಗಾವಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶ್ರೀ ಸುರೇಶ ಯಲಿಗಾರ, ಶ್ರೀ ಈಶ್ವರಗೌಡ ಕರಿಗೌಡ್ರ ಇವರನ್ನ ಸನ್ಮಾನಿಸಲಾಯಿತು. ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀ ಸೋಮಣ್ಣ ಬೇವಿನಮರದ, ಅಧ್ಯಕ್ಷರು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ನಾಗಪ್ಪ ಬೆಂತೂರು. ಇನ್ನು ರಮೇಶ್ ಹರಿಜನ, ಸಿಡಿ ಯತ್ನಳ್ಳಿ, ಶಂಭು ಕೇರಿ, ಶಶಿಕಾಂತ ರಾಥೋಡ್ ಮತ್ತು ಸರ್ವ ಪದಾಧಿಕಾರಿಗಳು, ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರು, ಮುದ್ದು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಮಲ್ಲಿಕಾರ್ಜುನ ಹಡಪದ, ಶಿಗ್ಗಾಂವ್, PrajaPower news.
ಇವ್ರಿಗಿಂತನೂ ಚಲೋ ನಾ ಮಾತಾಡಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಿ ನೀವೆಲ್ಲರೂ? ಯಾಕಂದ್ರೆ ಎಲ್ಲರೂ ಎಷ್ಟು ಚೆನ್ನಾಗಿ ಸರ್ ಅಂತ ಹಿಡಿದು ಎಲ್ಲರೂ ಎಷ್ಟು ಅದ್ಭುತವಾಗಿ ಮಾತಾಡಿದ್ರು. ಬಹುಶಃ ಇವ್ರದ್ದೆಲ್ಲ ಭಾಷಣನ ಒಂದು ಪುಸ್ತಕ ಮಾಡಿದ್ರೆ ಅದು ಎನ್ಸೈಕ್ಲೋಪೀಡಿಯಾ ಆಗ್ತದೆ ಅಥವಾ ಒಂದು ಇದು ಆಗ್ತದೆ. ಅಂದ್ರೆ ಅಷ್ಟು ಅದ್ಭುತವಾಗಿ ಏನ್ ಮಾಡಿದ್ದಾರೆ, ಎಲ್ಲರೂ ಅವರು ಜ್ಞಾನಾರ್ಜನೆಯನ್ನ ಮಾಡಿದ್ದಾರೆ ನನ್ನ ಮಕ್ಕಳಿಗೆ. ಸೊ ಇವತ್ತು ಸಮಯ ಬಹಳ ತಗೊಳ್ಳಿ, ನಿಂದ 2-3 ನಿಮಿಷದಲ್ಲಿ ನನ್ನ ಭಾಷಣ ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ನಾನು ಬಹಳ ಧನ್ಯವಾದ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ಯಾಕಂತಂದ್ರೆ ಈ ಕಾರ್ಯಕ್ರಮವನ್ನು ಆಗ್ಲಿಕ್ಕೆ ಪ್ರಮುಖ ಕಾರಣ ಮತ್ತೆ ಅವ್ರು ಹೇಳಿದ್ರು, ಇನ್ನಿತರ ಯಾವುದೇ ಶಾಲೆಯಲ್ಲಿ ಇನ್ನಿತರ ಯಾವುದೇ ಜಾಗದಲ್ಲಿ ಮಾಡ್ಬೋದಾಗಿತ್ತು, ಆದ್ರೆ ನಮ್ಮ ಮಕ್ಕಳನ್ನ ಜಾಗೃತಿಗೊಳಿಸಬೇಕಾಗಿರುವಂತದ್ದನ್ನ ಅವರು ಮನಗಂಡು ಅವ್ರು ಏನ್ ಮಾಡಿದ್ರು, ಶಾಲೆಯಲ್ಲಿ ಮಾಡೋಣ ಅಂತ ಹೇಳಿ ಅವಕಾಶ ಮಾಡಿಕೊಟ್ರಲ್ಲ, ನಮ್ಮ ಸಂಸ್ಥೆ ಪರವಾಗಿ, ಅಧ್ಯಕ್ಷರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ನಿಮ್ಮ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. Thank you so much. ಎರಡನೇದ್ದು ಇನ್ನೊಂದು ಅವ್ರಿಗೆ thank you ಹೇಳೋದೇನಂದ್ರೆ ಸಂಗಮೇಶ್ ಬಬಲೇಶ್ವರ್ ಸರ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಅವರು ಕರ್ನಾಟಕ ಬಾಲ ವಿಕಾಸ್ ಅಕಾಡೆಮಿಯ ಅಧ್ಯಕ್ಷರು ಮತ್ತು ನನ್ನ ತಂದೆ ಸಹೋದರ ಇವರು ಕೂಡ.
ಸ್ನೇಹಿತರು ಕೂಡ ಅವರು ಬಂದು ಈ ಕಾರ್ಯಕ್ರಮವನ್ನ ಮತ್ತಷ್ಟು ಮೆರುಗು ಮಾಡಿದ್ರು. ಸೊ ಹಂಗಾಗಿ ಅದಕ್ಕೂ ಅವಕಾಶ ಮಾಡಿಕೊಟ್ಟು ಮತ್ತೆ ಸರ್ಗೆ ಅವ್ರಿಗೆ ಇನ್ನೊಂದು ಧನ್ಯವಾದ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಗೆ ಒಂದೆರಡು ಮಾತುಗಳನ್ನ ಶಾಲೆಯ ಬಗ್ಗೆ ಮತ್ತೆ ಶಾಲೆಯಲ್ಲಿ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡಕ್ಕೆ ಸಂಬಂಧಪಟ್ಟಂತ ನಾವು ಪ್ರತಿ ವರ್ಷ ಮಾಡುವಂತ ಕಾರ್ಯಗಳಾಗಿರ್ಬೋದು, ಇದ್ರ ಬಗ್ಗೆ ಒಂದ್ 2 ನಿಮಿಷ ಸಂಕ್ಷಿಪ್ತವಾಗಿ ಮಾತಾಡೋದಾದ್ರೆ, ಪ್ರತಿ ವರ್ಷ ನಾವೇನ್ ಮಾಡ್ತೀವಿ ಅಂತಂದ್ರೆ, ಅಥವಾ 2 ವರ್ಷಕ್ಕೊಮ್ಮೆ, ಹೋದ ವರ್ಷ ಮಾಡಿದ್ದು ಈ ವರ್ಷ ಮಾಡಕ್ ಆಗ್ಲಿಲ್ಲ, ಮುಂದಿನ ವರ್ಷ ಪ್ರತಿ 2 ವರ್ಷಕ್ಕೊಮ್ಮೆ ಮಕ್ಕಳ ಸಾಹಿತ್ಯ ಸಮ್ಮೇಳನ ಹಮ್ಮಿಕೋಬೇಕಂತೇಳಿ ಮಾಡಿದ್ದೇವೆ. ಮುಂದಿನ ವರ್ಷ ಇದೇ ನವೆಂಬರ್ ತಿಂಗಳಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನ ಎರಡನೇ ವರ್ಷದ ಇದನ್ನು ಮಾಡ್ತೇವೆ. ಸೊ ಅಲ್ಲೆಲ್ಲರೂ ನಾನು ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಕೇಳ್ಕೊಳ್ಳೋದಂದ್ರೆ ನಿಮ್ದೆಲ್ಲ ಸಹಕಾರ, ಆಶೀರ್ವಾದ, ಸಹಾಯ ಇರ್ಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಇದ್ರ ಜೊತೆಗೆ ಕನ್ನಡವನ್ನ, ಇಂಗ್ಲಿಷನ್ನ ಎಷ್ಟು ಚೆನ್ನಾಗಿ ನಮ್ಮ ಮಕ್ಳು ಕಲಿಸ್ಕೊಂಡು ಒಂದು ಹೆಮ್ಮೆ ಇದೆ ನಮ್ಗೆ. ದಿಶಾ ಇಂಟರ್ನ್ಯಾಷನಲ್ ಸ್ಕೂಲ್ನಾಗ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನಂದ್ರೆ, ನಮ್ಮ ಕನ್ನಡ ಎಲ್ಲ ಮೇಷ್ಟ್ರುಗಳು, ಎಲ್ಲ ಟೀಚರ್ಸ್ಗಳು ಇದಾರೆ, ಅವ್ರಿಗೆಲ್ಲ ಗೊತ್ತು. ಇಂಗ್ಲಿಷನ್ನ ಎಷ್ಟು ಸ್ಪಷ್ಟವಾಗಿ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಸರ್, ಅಷ್ಟೇ ಚೆನ್ನಾಗಿ ಕನ್ನಡವನ್ನು ಕಲಿಸುವಂತ ಪ್ರಯತ್ನವನ್ನು ಮಾಡಿ. ನಾನು ಇದ್ರೊಳಗಡೆ ಎಷ್ಟು ಸಫಲರಾಗವೆ ಅಥವಾ ಎಷ್ಟನ್ನ ನಾವ್ ಇದನ್ನ ಅಸೆಸ್ಮೆಂಟ್ ಮಾಡ್ಕೋಬೇಕು ಅನ್ನೋದಕ್ಕಿಂತ ಮಕ್ಳು ಇದಕ್ಕೆ ಏನು ಉದಾಹರಣೆ ಅಂತಂದ್ರೆ, ಮಕ್ಳಿಗೆ ನಾವು ಒಂದ್ಸಲ ಹೇಳಿದ್ವಿ ಸರ್, ಏನಂತ ಹೇಳ, ಎಲ್ಲರೂ ನಿಮ್ ನಿಮ್ ತಿಳಿದಂತ ಎಲ್ಲ ಕವನ ಕವಿತೆಗಳನ್ನೆಲ್ಲ ಬರ್ಕೊಂಡು ಬರ್ರಿ, ಅದನ್ನ ನಾವು ಒಂದು ಪುಸ್ತಕನ ಮಾಡ್ತೀವಿ ಅಂತ. ಸರ್, ನೀವು ನಂಬಂಗಿಲ್ಲ, ಹೆಚ್ಚು ಕಡಿಮೆ 150ಕ್ಕಿಂತ ಹೆಚ್ಚಿಗೆ ಮಕ್ಕಳ ಕವನಗಳನ್ನ ಬರ್ಕೊಂಡ್ ಬಂದ್ರು. ಆದ್ರೆ ಅವರೆಲ್ಲರೂ ಪ್ರಿಂಟ್ ಮಾಡಕ್ ಆಗ್ಲಿಲ್ಲ. ಕಾರಣಾಂತರಗಳಿಂದ ಸಣ್ಣ ಪುಟ್ಟ ಲೋಪದೋಷಗಳಿಂದ ಅವನ್ನೆಲ್ಲ ಸರಿಪಡಿಸಿಲ್ಲ. ಈ ಪ್ರಿಂಟ್ ಆಗಿರುವಂತ ಬಹುತೇಕ ಏನ್ ಮಾಡಿದಾರೆ, ಕೆಲವೊಬ್ರು ಇಂಟರ್ನೆಟ್ ಇಂದನೋ ಅಥವಾ ಡೌನ್ಲೋಡ್ ಮಾಡ್ಕೊಂಡು ಅದ್ರಾಗ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದು, ಅಥವಾ ಕೆಲವೊಬ್ರು ಇನ್ನೂ ಅವ್ರ ಪೇರೆಂಟ್ಸ್ ಸಹಾಯ ತಗೊಂಡು ಬರ್ದಿದ್ದು. ಆದ್ರೆ ಒಂದು ಉದ್ದೇಶ ಏನಂತಂದ್ರೆ, ಕನ್ನಡದ ಪ್ರೀತಿ ಮತ್ತೆ ಕವನ ಬರಿಬೇಕು ಅನ್ನೋ ಪ್ರೀತಿ ಸ್ಫುಟ ಆದ್ರೆ ಸಾಕು ಅನ್ನುವಂಥದ್ದು ಮುಖ್ಯ ಉದ್ದೇಶದಿಂದ ಇದೊಂದು ಮಾಡಿದ್ವಿ. ಸೊ ಬಹುಶಃ ಮಕ್ಕಳು ಇದು ಒಂದು ಕೆಲಸವನ್ನ ಮಾಡಿದ್ದೇವೆ. ಇದ್ರ ಜೊತೆಗೆ ಮೊನ್ನೆ ರೀಸೆಂಟ್ ಆಗಿ ಸರ್, ಬಹುಶಃ ವಿನೂತನ ಪ್ರಯತ್ನ, ನಾನು ನಮ್ಮ ಕನ್ನಡ ಗುರುಗಳಿಗೆ ನಾನು ಏನ್ ಮಾಡ್ತೇನೆ ಅವ್ರಿಗೆ, ಅದು ಇದ್ರ ಕಾರ್ಯಕ್ರಮ ಅಲ್ಲ ಯಾವ್ದು, ಇದು ಮೊನ್ನೆ ಪ್ರಬಂಧ ಸ್ಪರ್ಧೆ ಮತ್ತೆ ಇನ್ನೊಂದು ಯಾವ್ದು ಮಾಡಿದ್ರಲ್ಲ ನೀವು, ಆಯ್ತು. ವಚನ ಮಕ್ಕಳಿಗೆಲ್ಲ ಸರ್, ನಮ್ಮೆಲ್ಲರ ಎಲ್ಲ ಮಕ್ಳಿಗೆ ಖುಷಿ ಏನಂತಂದ್ರೆ, ಎಲ್ಲಾ ಸಾಹಿತ್ಯದ ಪ್ರಕಾರಗಳು ಗೊತ್ತದಾವ ಮಕ್ಕಳಿಗೆ. ಎಲ್ಲರೂ ಮಿನಿಮಮ್ ಅಕಸ್ಮಾತ್ ಯಾರು ಡಿಬೇಟ್ ಕಾಂಪಿಟೇಷನ್ ಮಾಡಿದ್ವಲ್ಲ PUC ಒಳಗೆ ಸರ್, ಎರಡು ಡಿಬೇಟ್ ಕಾಂಪಿಟೇಷನ್ ಮಾಡ್ಬೇಕಾದ್ರೆ ಎರಡು ಯಾವ ಗ್ರೂಪ್ ಚೆನ್ನಾಗಿ ಮಾಡ್ತೀವಿ ಅಂತ ನಮ್ಗೆ ಡಿಸೈಡ್ ಮಾಡಕ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾತಾಡಿದ್ರು ಅವ್ರು. ಆಮೇಲೆ ಒಗಟಿನ ಕಾಂಪಿಟೇಷನ್, ಒಗಟು ಸರ್, ಸುಮಾರು ಜನ ಈಗಿನ ಮಕ್ಕಳಿಂದ ನಮಗೆಲ್ಲ ಒಗಟಿಗೆ ನಮ್ಮ ಅಜ್ಜಿಗೆ
ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷನಾಗಿ ಅನ್ನೋದಕ್ಕಿಂತ ಮಕ್ಕಳ ಪರಿಚಾರಕನಾಗಿ, ಎಲ್ಲಿ ಮಕ್ಕಳಿರ್ತಾರೋ ಅಲ್ಲಿ ಬಾಲ ವಿಕಾಸ ಅಕಾಡೆಮಿ ಇರಬೇಕು. ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷರು ಮಕ್ಕಳೊಂದಿಗೆ ಬೆರೆಯಬೇಕು. ಮಕ್ಕಳು ಮಾನವ ಲೋಕದ ಸುಂದರ ಪುಷ್ಪಗಳು ಮಾತ್ರ ಅಲ್ಲ, ನಮ್ಮ ನಾಡಿನ ಭರವಸೆಯ ಆಶಾಕಿರಣಗಳು. ದಿಶಾ ಅಂತಂದ್ರೆ ಏನ್ ಗೊತ್ತಾ ನಿಮಗೆ? ನೀವು ದಿಶಾ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ದೀರಿ. ದಿಶಾ ಅಂತಂದ್ರೆ ದಾರಿ. ಯಾರು ನಿಮ್ಮ ಗುರುಗಳು ಗುರುಮಾತೆಯರು ಇಲ್ಲಿ ಎದುರಿಗೆ ಕೂತಿದ್ದಾರೆ, ಯಾರಿಗೆ ಒಳ್ಳೆಯ ಆದರ್ಶ ಗುರುಗಳ ಮತ್ತು ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಸಂಸ್ಕಾರ ಸಿಗ್ತದೋ ಅವರ ದಿಶಾ ಬದಲಾಗ್ತದೆ. ಅದಕ್ಕೆ ಶಿಗ್ಗಾವಿಯ ದಿಶಾವನ್ನ ಬದಲು ಮಾಡಲಿಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಏನು ಮುದ್ದು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಮತ್ತು ಸಂಸ್ಕಾರವನ್ನ ಪಡಿತಿದ್ದೀರಿ. ಬರೀ ನೀವು ಶಿಗ್ಗಾಂವದ ದಿಶೆಯನ್ನ ಬದಲಿಸಲಿಕ್ಕೆ ಬಂದವರಲ್ಲ, ಇದು ಸಂತರ ನಾಡು. ಈ ಸಂತರ ನಾಡಿನಲ್ಲಿ ಹುಟ್ಟಿರುವ ನೀವು ಈ ಜಗತ್ತನ್ನ ಬೆಳಗುವವರು ಅಂತ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ನಿಮ್ಮ ತಾಲೂಕಿನಲ್ಲಿ ಸಂತ ಶಿಶುನಾಳ ಶರೀಫರು ಜನ್ಮ ತಾಳಿದ್ದಾರೆ. ನಿಮ್ಮ ತಾಲೂಕಿನಲ್ಲಿ ಗುರು ಗೋವಿಂದ ಭಟ್ಟರು ಜನ್ಮ ತಾಳಿದ್ದಾರೆ. ಈ ತಾಲೂಕಿನಲ್ಲಿ ಭಕ್ತ ಕನಕದಾಸರು ಜನ್ಮ ತಾಳಿದ್ದಾರೆ. ಶ್ರೇಷ್ಠ ಸಮಾಜ ವಿಜ್ಞಾನಿ ಶ್ರೀ ಹಿರೇಮಲ್ಲೂರು ಈಶ್ವರನವರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ನಮ್ಮೆಲ್ಲರ ಹೆಮ್ಮೆಯ ಸಾಹಿತಿಗಳಾಗಿದ್ದ ವಿ ಕೃ ಗೋಕಾಕ್ರವರು ಇನ್ಫೋಸಿಸ್ ಅಂತಕ್ಕಂಥ ಸಂಸ್ಥೆಯನ್ನ ತನ್ನ ಉಳಿತಾಯದ ಹಣವನ್ನ ಪತಿಗೆ ಕೊಡೋದರ ಮೂಲಕ ಇವತ್ತು ಲಕ್ಷ ಲಕ್ಷ ಜನರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಹೆಮ್ಮೆಯ ಕನ್ನಡತಿ ಶ್ರೀಮತಿ ಸುಧಾಮೂರ್ತಿ ಅಮ್ಮವರು ಕೂಡ ಇಲ್ಲಿ ಹುಟ್ಟಿದ್ದಾರೆ. ಈ ಸಾಧಕರೇರಿದ ಎತ್ತರವನ್ನ ಏರಿ ಅದನ್ನು ಮೀರಿ ನೀವು ಬೆಳಿಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಸಾಧನೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ಅದು ಪ್ರಯತ್ನಶೀಲರ ಸೊತ್ತು, ಸೋಮಾರಿಗಳ ಸೊತ್ತಲ್ಲ. ಯಾರು ಪ್ರಯತ್ನಶೀಲರೋ ಅವರು ಮಾತ್ರ ಜಗತ್ತಿನಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಯಾರು ಸಾಧಕರೋ ಅವರನ್ನ ಮಾತ್ರ ಜಗತ್ತು ಗುರುತಿಸ್ತದೆ. ನೀವೆಲ್ಲ ಪಿ ಸಿಂಧುನ ಹೆಸರು ಕೇಳಿದ್ದೀರಾ? ಪಿ ಸಿಂಧು ಒಲಿಂಪಿಕ್ನಲ್ಲಿ ಪದಕ ಪಡೆಯುವುದಕ್ಕಿಂತ ಮುಂಚೆ ಅವಳ ಪಕ್ಕದ ಮನೆಯೊಳಗೆ ಕೆಲಸ ಮಾಡುವ ಆ ಓಣಿಯೊಳಗಿರುವ ಯಾರಿಗೂ ಅವಳು ಪರಿಚಯ ಇರಲಿಲ್ಲ. ಯಾವಾಗ ಅವಳು ಒಲಿಂಪಿಕ್ನಲ್ಲಿ ಪದಕ ಪಡೆದ್ಲೋ, ಅಂತಾರಾಷ್ಟ್ರೀಯ ಮಾಧ್ಯಮಗಳೆಲ್ಲ ಅವಳ ಮನೆ ಮುಂದೆ ಸಾಲುಗಟ್ಟಿ ನಿಂತರು. ಆವಾಗ ಆ ಪಕ್ಕದ ಮನೆಯೊಬ್ಬ ಹೆಣ್ಣು ಮಗಳಿಗೆ ಪಿ ಸಿಂಧು ಮನೆ ಯಾವುದು ಅಂತ ಕೇಳಿದ್ರೆ ಮಾಧ್ಯಮದವರು ಗೊತ್ತಿಲ್ಲ ಅಂತ ಹೇಳಿದ್ಲಂತ ಅವಳು ಪಾಪ.
ಆದರೆ ಒಂದು ಸಾಧನೆ ಒಂದು ಗಂಟೆಯಲ್ಲಿ ಇಡೀ ಜಗತ್ತಿಗೆ ಪಿ ಸಿಂಧು ಯಾರು ಅಂತ ಗೊತ್ತು ಮಾಡುತ್ತೆ. ಅದಕ್ಕೆ ನಾನು ಆಸೆ ಪಡ್ತೇನೆ, ಈ ದಿಶಾ ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ನಮ್ಮ ಹೆಮ್ಮೆಯ ಮಗು, ಸಂತರ ನಾಡಿನಲ್ಲಿ ಹುಟ್ಟಿರುವ ನಮ್ಮ ಅಭಿಮಾನದ ಮಕ್ಕಳು ಕನ್ನಡವನ್ನು ಉಳಿಸಬೇಕು, ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಬೆಳೆಸಬೇಕು ಅನ್ನುವಂಥ ಒಂದು ಸದಿಚ್ಛೆಯಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಇಂಥದ್ದೊಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಇಲ್ಲಿ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಅಕ್ಷರ ಮಾಧ್ಯಮದ ಮೂಲಕ, ತಮ್ಮ ಬರಹಗಳ ಮೂಲಕ ಕನ್ನಡ ತಾಯಿಯ ಸೇವೆಯನ್ನು ಮಾಡುತ್ತಿರುವವರು ಕನ್ನಡವನ್ನು ಉಳಿಸುವ ಪ್ರಯತ್ನ ಮಾಡ್ತಾರೆ. ಇವತ್ತು ಡಿಜಿಟಲ್ ಮೀಡಿಯಾ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೂಡ ನೀವೆಲ್ಲ ನೀವು ತಂದೆ ತಾಯಿಗೆ ವಾಟ್ಸಪ್ ಮಾಡೋದ್ರಲ್ಲಿರೋ ಖುಷಿಗಿಂತ ಪತ್ರ ಬರೆಯೋದ್ರಲ್ಲಿರೋ ಖುಷಿನೇ ಬೇರೆ. ಇವತ್ತೆಲ್ಲ ಪತ್ರ ಬರೆಯೋ ಕಾಲಘಟ್ಟದಿಂದ ನಾವು ದೂರ ಇದ್ದೀವಿ. ಅದಕ್ಕೆ ನಾವು ನಮ್ಮ ಸಹೋದರ ರಾಘವೇಂದ್ರ ಬೇವಿನಮರದವರಿಗೆ.